Welcome back to Shreesha Family YouTube channel. ಮೊದಲನೇದಾಗಿ ನಾನು thanks ಹೇಳುತ್ತಿರುವಂಥದ್ದು ಯಾರಿಗೆ ಅಂತ ಹೇಳಿದರೆ, ನನ್ನ ಯೂಟ್ಯೂಬ್ ಚಾನಲಲ್ಲಿರುವಂತಹ ನನ್ನ ಸಬ್ಸ್ಕ್ರೈಬರ್ಸಿಗೆ, ವ್ಯೂವರ್ಸಿಗೆ ಎಲ್ಲರಿಗೂ ನಾನು thanks ಹೇಳ್ತಿದ್ದೇನೆ. ಯಾಕೆ ಅಂತ ಹೇಳಿದರೆ, ಒಂದನೇದಾಗಿ ನನ್ನ ಚಾನಲನ್ನು ಗ್ರೋತಿಂಗ್ ಮಾಡಿದ್ದೀರಾ. ಎರಡನೇದಾಗಿ ನಾನು ಮೇಯ್ನಾಗಿ ಮೇನ್ ರೀಸನ್ ಇವತ್ತು ನನ್ನ ಗ್ರೋ ಬ್ಯಾಗಿನ ಬಗ್ಗೆ ಹೇಳಲಿಕ್ಕೆ ಬಂದಿದ್ದು ನಾನು. ಅಂದರೆ ಗ್ರೀನ್ ಪ್ರೋ ಕಂಪನಿಯಿಂದ ನಾನು ಗ್ರೋ ಬ್ಯಾಗನ್ನು ತೆಗೆದು ಫಸ್ಟ್ ಗಿಡವನ್ನು ರೀಪೋಟಿಂಗ್ ಮಾಡಿದೆ. ಅದನ್ನು ನಾನು ಜಸ್ಟ್ ಒಂದು ವೀಡಿಯೋ ಮಾಡಿದೆ. ಈ ಥರ ಒಂದು ಗ್ರೀನ್ ಪ್ರೋ ಕಂಪನಿಯಿಂದ ನಂಗೆ ನನಗೆ ಗ್ರೋ ಬ್ಯಾಗ್ ಸಿಕ್ಕಿದೆ, ಒಳ್ಳೆ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ, ರಿಪೋರ್ಟ್ ಮಾಡಿ ಮಾಡಲಿಕ್ಕೆ ಬೆಸ್ಟ್ ಕ್ವಾಲಿಟಿ ಇರುವಂತಹ ಗ್ರೋ ಬ್ಯಾಗ್ ಅಂತ ಹೇಳಿ ವಿಡಿಯೋ ಮಾಡಿದೆ. ಆ ಒಂದು ವಿಡಿಯೋ ನೋಡಿ ಎಲ್ಲರೂ ನನ್ನಲ್ಲಿ ಕೇಳಿದರು, ಬೇಕು ಬೇಕು ಬೇಕು. ನಾನು ಸಾಧಾರಣ ಟೋಟಲಾಗಿ ಒಂದು ಟೂ ತೌಸಂಡ್ ಆಗಿರ್ಬೋದು, ಟೂ ತೌಸಂಡ್ ಎಬೋನೇ ಆಗಿರ್ಬೋದು, ನನಗೆ ಲೆಕ್ಕ ಇಲ್ಲ ಇವಾಗ, ಎಬೋ ಇರ್ಬೋದು, ಅದೆಲ್ಲ ಲೆಕ್ಕನೇ ಅಲ್ಲ ಅಂತ ತೋರ್ತದೆ ನನಗೆ. ಗ್ರೋ ಬ್ಯಾಗನ್ನು ಸೇಲ್ ಮಾಡಿದ್ದೇನೆ ನನ್ನ ಮುಖಾಂತರ, ಅಂದರೆ ನಾನು ಕೊರಿಯರ್ ಮಾಡಿದ್ದೇನೆ. ಇವಾಗಲೂ ಸ್ಟಿಲ್ ಕೇಳ್ತಾನೇ ಇರ್ತಾರೆ ನನಗೆ, ಇಪ್ಪತ್ತೈದು ಬೇಕು, ಐವತ್ತು ಬೇಕು, ನೂರು, ನೂರೈವತ್ತು ಆ ಥರ ಕೇಳ್ತಾನೇ ಇದ್ದಾರೆ. ಸೊ ನಾನು ಎಲ್ಲರಿಗೂ ನನಗೆ ಆಗುವಷ್ಟು ಹೆಲ್ಪನ್ನು ನಾನು ಮಾಡಿದ್ದೇನೆ. ಇದನ್ನು ಈ ಒಂದು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಹಾಕುವಂಥ ವೀಡಿಯೋಸನ್ನು ಕಂಡು ಗ್ರೀನ್ ಪ್ರೋ ಕಂಪೆನಿ ಸೈಡಿಂದಲೇ, ಅಂದರೆ ನಮ್ಮ ನಾವು ಪರ್ಚೇಸ್ ಮಾಡುವ ಅವರ ಅವರ ಮುಖಾಂತರ ಅವರ ಕಂಪನಿಯಿಂದಲೇ, ಅಂದರೆ ಚಾನಲಿನ ಒಂದು ಇದಕ್ಕೆ ನನಗೆ ಅವಾರ್ಡ್ ಕೊಟ್ಟದವರು. ಅದಂತೂ ಏನು ಅದನ್ನು ಯಾವ ರೀತಿಯಾಗಿ ಹೇಳಬೇಕು ಗೊತ್ತಾಗೋದಿಲ್ಲ ಆಯಿತಾ. ಗಿಫ್ಟ್ ಕೊಟ್ಟಿದ್ದಾರೆ ನನಗೆ, ಸೂಪರ್ ಗಿಫ್ಟ್ ಕೊಟ್ಟಿದ್ದಾರೆ ಆಯಿತಾ. ಏನು ಗಿಫ್ಟ್ ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೇನೆ ಅದನ್ನು. ಅದರ ಬಗ್ಗೆ ಡೀಟೇಲ್ ಆಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ. ಬಟ್ ಇವತ್ತು ನಾನು ಆ ಖುಷಿಯಲ್ಲಿ ಜಸ್ಟ್ ಒಮ್ಮೆ ನನಗೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಆಯಿತು. ಅದು ನನ್ನ ಮಲ್ಲಿಗೆ ಗಿಡದ ಜೊತೆಗೇ ಶೇರ್ ಮಾಡಬೇಕು ಅಂತ ಹೇಳ್ಕೊಂಡ್ಬಿಟ್ಟು ನಾನು ಟೆರಿಸ್ ಮೇಲೆ ಬಂದು ವೀಡಿಯೋ ಮಾಡ್ತಿದ್ದೇನೆ. ಇವಾಗ ಈವ್ನಿಂಗಲ್ಲಿ ಆಫೀಸ್ ಬಿಟ್ಟು ಅದನ್ನು ತಗೊಂಡು ಬಂದು ಆ ಒಂದು ಖುಷಿಯಲ್ಲಿ ನಾನು ಇವಾಗ ವೀಡಿಯೋ ಮಾಡ್ತಿರುವಂಥದ್ದು. ಬಟ್ ನಂಗೆ ಅದನ್ನು ಆ ಒಂದು ಏನು ಹೇಳೋದು, ಅವರು ಕೊಟ್ಟ ಗಿಫ್ಟನ್ನು ತಗೊಂಡು ಬಂದು ತೋರಿಸಲಿಕ್ಕೆ ಅದೊಂದು ಕರೆಕ್ಟ್ ಟೈಮ್ ಅಲ್ಲ ಅಂತ ಅನಿಸ್ತಿದೆ ನನಗೆ. ಒಳ್ಳೆ ಚೆನ್ನಾಗಿರೋ ಒಂದು ವೀಡಿಯೋ ಮಾಡ್ತೇನೆ, ಯಾಕೆಂತ ಹೇಳಿದರೆ ಅಷ್ಟು ಖುಷಿ ಆಗ್ತಾ ಉಂಟು ನನಗೆ. ನನಗೆ ನನ್ನ ಜೀವಮಾನದಲ್ಲಿ ನನ್ನನ್ನು ಗುರುತಿಸಿದ್ದಾರೆ, ಅದು ನಿಮ್ಮಿಂದ, ನನ್ನ ಯೂಟ್ಯೂಬ್ ಚಾನಲಿಂದ, ನನ್ನ ಸಬ್ಸ್ಕ್ರೈಬರಿಂದ, ನನ್ನ ವ್ಯೂವರ್ಸಿಂದ. ಸೊ ಹಾಗಾಗಿ ಅದೊಂದು ಖುಷಿ ಅಂತೇಳಿದರೆ ಇದಕ್ಕೆ ಇದಕ್ಕಿಂತ ದೊಡ್ಡ ಖುಷಿ ಇನ್ನೇನು ಬೇಡ. ನನ್ನ ಅಂದರೆ ನನ್ನ ಫ್ಯಾಮಿಲಿಯಲ್ಲಿ ಆದರೆ ನನ್ನ ಅಪ್ಪ ಅಪ್ಪ ಇರ್ತಿದ್ರು ಖಂಡಿತ ಖುಷಿ ಪಡ್ತಿದ್ರು ಆಯಿತಾ. ನಾನು ಹೇಳ್ತಿದ್ರೆ ಅಂದರೆ ಹೇ ಈ ಥರ ಸಿಕ್ಕಿದಪ್ಪ ಅಂತ ಹೇಳಿದರೆ ತುಂಬ ಖುಷಿ ಆಗ್ತಿತ್ತು ಅವರಿಗೆ. ಅವರಿಲ್ಲ ಆದರೂ ಪರವಾಗಿಲ್ಲ, ಎಲ್ಲಾದರೂ ಇದ್ದರೂ ನನಗೊಂದು ಆಶೀರ್ವಾದ ಇರ್ಬೋದು ಅಪ್ಪನ ಕಡೆಯಿಂದ. ಅಪ್ಪ ಯಾವಾಗಲೂ ಮಲ್ಲಿಗೆ ಗಿಡದ ಬಗ್ಗೆ ಒಂದು ಹೇಳ್ತಿದ್ರು, ನಿನ್ನ ಹೂ ಹೇಗುಂಟು ಅಂತ. ಅವ್ರು ಮಲ್ಲಿಗೆ ಅಂತ ಹೇಳೋದು, ನಿನ್ನ ಹೂ ಹೂ ಹೂವಿನ ಗಿಡ ಹೇಗುಂಟು, ಹೂವೆಲ್ಲ ಹೇಗುಂಟು, ಆ ಥರ ಎಲ್ಲ ಕೇಳುವವರು ಅವರು. ಸೊ ಅದರ ಸೈಡಿಂದ ನನಗೊಂದು ಈ ಥರ ಒಂದು ಸಿಕ್ಕಿದೆ ಅಂತ ಒಂದು ಗೊತ್ತಾದರೆ ತುಂಬ ಖುಷಿ ಪಡ್ತಿದ್ರು ಅಪ್ಪ. ಅದೇ ಥರ ನನ್ನ ಅಕ್ಕನವರು, ಭಾವನವರು, ತಂಗಿ ತಂಗಿ ಹಸ್ಬೆಂಡ್ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲ ತುಂಬ ಈ ಮಲ್ಲಿಗೆ ಗಿಡಕ್ಕೆಲ್ಲ ತುಂಬ ಸಪೋರ್ಟ್ ಮಾಡಿದವರು. ಸೊ ಅವರಿಗೆಲ್ಲ ತುಂಬ ಖುಷಿಯಾಗಿರ್ಬೋದು. ಸೊ ಹಾಗಾಗಿ ನಾನು ಈ ವಿಡಿಯೋ ಮುಖಾಂತರ ಗ್ರೀನ್ ಪ್ರೋ ಕಂಪನಿಯವರಿಗೂ ತುಂಬ thanks ಹೇಳ್ತಿದ್ದೇನೆ. ಅವರು ಅಂದರೆ ಅಷ್ಟು ಬ್ರ್ಯಾಂಡೆಡ್ ಆಗಿರುವ ಕಂಪನಿ ಅದು, ಆಯಿತಾ. ಅದು ಅಷ್ಟು ಸಿಲ್ಲಿಯಾಗಿರುವಂಥ ಕಂಪನಿ ಅಲ್ಲ ಅಂತ ಅದು ಪ್ರೂವ್ ಮಾಡಿದ್ದಾರೆ. ಯಾಕೆಂತ ಹೇಳಿದರೆ ಅಷ್ಟು ಚಿಕ್ಕ ಗಿಫ್ಟ್ ಏನಲ್ಲ, ಒಳ್ಳೆ ಬ್ರ್ಯಾಂಡೆಡ್ ಗಿಫ್ಟ್ ಕೊಟ್ಟಿದ್ದಾರೆ ಅವರು. ನಾನು ಆ ಗಿಫ್ಟನ್ನು ಪಡ್ಕೊಳ್ಳಿಕ್ಕೆ ನಾನು ಅವರ ಪ್ರಮೋಷನ್ ವೀಡಿಯೋ ಏನು ಮಾಡಲಿಲ್ಲ. ನಾನು ಜಸ್ಟ್ ನನಗೆ ಸಿಕ್ಕಿದಂತಹ ವಿಷಯವನ್ನು ನಾನು ಒಂದು ಶೇರ್ ಮಾಡಿದ್ದೇನೆ ಹೊರತಾಗಿ ಬೇರೇನು ಅವರ ಬಗ್ಗೆ ನಾನು ಅಷ್ಟು ದೊಡ್ಡದಾಗಿ ಯಾವ ವೀಡಿಯೋನೂ ಮಾಡಲಿಲ್ಲ, ನಿಮಗೆ ಕಂಡಿರ್ಬೋದು. ಆದರೂ ನನಗೆ ಅವರನ್ನು ಗುರುತಿಸಿ ಕೊಟ್ಟಿದ್ದಾರೆ ನೋಡಿ, ಅದು ತುಂಬ ಖುಷಿ ಅನ್ನಿಸ್ತಿದೆ ನನಗೆ. ಅವರ ತುಂಬ ಐಟಮ್ಸನ್ನು ಅವರು ನಮಗೆ ಪರಿಚಯ ಮಾಡಿ ಕೊಟ್ಟಿದ್ದಾರೆ. ಅಂದರೆ ಒಳ್ಳೆ ಕ್ವಾಲಿಟಿ ಇರುವಂಥ, ಸ್ವಲ್ಪ ಕಾಸ್ಟ್ಲಿ ಸಹ ಒಳ್ಳೆ ಕ್ವಾಲಿಟಿ ಇರುವಂತಹ ಕೆಲವು ಗ್ರೋ ಬ್ಯಾಗೆಲ್ಲ ಇದೆ. ಅಂದರೆ ನಾವು ಶುಂಠಿ ಗಿಡ ಅದನ್ನೆಲ್ಲ ನೆಡುವಂಥ, ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೇನೆ ನಾನು. ಒಳ್ಳೊಳ್ಳೆ ಗ್ರೋ ಬ್ಯಾಗನ್ನೆಲ್ಲ ನನಗೆ ಪರಿಚಯ ಮಾಡಿ ಕೊಟ್ಟಿದ್ದಾರೆ. ಅಂದರೆ ಈ ಈ ಥರದ ಕ್ವಾಲಿಟಿ ಇರುವಂತಹ ಒಂದು ಗ್ರೋ ಬ್ಯಾಗಲ್ಲಿ ಉಂಟು ಹೇಳಿ. ಸೊ ಅದನ್ನೆಲ್ಲ ನಾನು ನೆಕ್ಸ್ಟ್ ಹೇಳ್ತೇನೆ. ಅಂತೂ ಇಂತೂ ಇವತ್ತಿನ ದಿನ ಅಂತ ಹೇಳಿದರೆ ನನಗಂತೂ ತುಂಬ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಸೊ ಅದೇ ಖುಷಿಯಲ್ಲಿ ನಾನು ಬಂದು ವೀಡಿಯೋ ಮಾಡಲಿಕ್ಕೆ ಬಂದದ್ದು. ಅದಕ್ಕಿಂತಲೂ ಖುಷಿ ಏನು ಗೊತ್ತಾ, ಲಾಸ್ಟ್ ಟೈಮ್ ನಾನು ಗ್ರೋ ಇದು ಜೀವಾಮೃತ ಮಾಡಿ ಹಾಕಿದೆ, ಅದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಆಯಿತಾ, ಗಿಡ ತುಂಬ ಚಿಗುರಿದೆ, ಚೆನ್ನಾಗಿ ಬಂದಿದೆ. ಲಾಸ್ಟ್ ಮಳೆ ಬಂತು, ಬೆ ಹೆದರಿಕೆ ಆಯಿತು, ಆದರೂ ಸಹ ಆ ಮಳೆನೂ ಆ ಗೊಬ್ಬರನೂ ಎಲ್ಲ ಸೇರ್ಕೊಂಡ್ಬಿಟ್ಟು ಗಿಡ ಅಂತೂ ಚೆನ್ನಾಗಿ ಬಂದಿದೆ. ಸೊ ಅದೂ ಖುಷಿಯೇ ನೋಡಿ. ಮಲ್ಲಿಗೆಲ್ಲ ಉಂಟು ಅದರಲ್ಲಿ. ಬೆಳಿಗ್ಗೆ ಕೊಯ್ಯುವಾಗ ಎಲ್ಲ ಕೊಯ್ಯಲಿಕ್ಕೆ ಆಗಲಿಲ್ಲ, ಸೊ ಗಿಡದಲ್ಲೇ ಉಂಟು ಸ್ವಲ್ಪ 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 ಮಲ್ಲಿಗೆ ಕೊಯ್ಯ. ಸೊ ಹಾಗಾಗಿ ಅಂತೂ ಇಂತೂ ನಿಮಗಂತೂ ತುಂಬ ಖುಷಿಯಾಗಿರ್ಬೋದು ಅಂತ ಭಾವಿಸ್ತೇನೆ ನಾನು. ನನ್ನ ಯೂಟ್ಯೂಬ್ ಫ್ರೆಂಡ್ ತುಂಬ ಜನ ಇದ್ದಾರೆ, ಅವರಿಗೆಲ್ಲ ತುಂಬ ಖುಷಿ ಆಗ್ತಾ ಇರ್ಬೋದು. ಯಾಕೆಂತ ಹೇಳಿದರೆ ನನ್ನ ಎಲ್ಲ ವೀಡಿಯೋಸನ್ನು ನೋಡಿ ನನಗೆ ಕಮೆಂಟ್ ಮಾಡುವವರು, ಪರ್ಸ್ನಲ್ ಮೆಸೇಜ್ ಮಾಡುವವರು ತುಂಬ ಜನ ಇರ್ತಾರೆ. ಸೊ ಎಲ್ಲ ನನ್ನ ನನ್ನ ಕೈಯಿಂದ ಯಾರೆಲ್ಲ ಗ್ರೋ ಬ್ಯಾಗ್ ಪರ್ಚೇಸ್ ಮಾಡಿದ, ಈ ನನಗೆ ಸಿಕ್ಕಿದಂತಹ ಎಲ್ಲ ಗಿಫ್ಟಿನ ಮೇನ್ ಸೂತ್ರಧಾರರು ನೀವೇ. ಸೊ ಹಾಗಾಗಿ thank you very much. ಹಾಗೆ ಯಾರಿಗಾದರೂ ಬೇಕು ಅಂತಾದರೆ ಕೇಳಿ, ನಾನು ಅವರ ಕೈಯಿಂದ ಪರ್ಚೇಸ್ ಮಾಡಿ ನಿಮಗೆ ಕೊರಿಯರ್ ಮಾಡುವ. ಓಕೆ, ಸೊ ಹಾಗಿದ್ರೆ ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ನೆಕ್ಸ್ಟ್ ವೀಡಿಯೋವನ್ನು ಖಂಡಿತವಾಗಲೂ ನೀವು ವಾಚ್ ಮಾಡಬೇಕು. ಯಾಕೆಂತ ಹೇಳಿದರೆ ನನ್ನ ನನಗೆ ಸಿಕ್ಕಿರುವಂತಹ ಒಂದು ಗಿಫ್ಟ್ ಉಂಟಲ್ಲ, ಏನುಂಟು ಅದನ್ನು ನಾನು ನಿಮಗೆ ತೋರಿಸ್ತೇನೆ. ತುಂಬ ತುಂಬ ಖುಷಿಯಾಗ್ತಾ ಉಂಟು. Okay, bye.